ನಗರದ ಬಾಲಗಂಗಾಧರ್ ತಿಲಕ್ ಗೆಳೆಯರ ಬಳಗದಿಂದ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿತ್ತು. ಬಾಲಗಂಗಾಧರ್ ತಿಲಕ್ ಗೆಳೆಯರ ಬಳಗ 21ನೇ ವರ್ಷದ ಗಣೇಶೋತ್ಸವವನ್ನು ಆಚರಿಸಿದರು. ಪ್ರತಿ ವರ್ಷದಂತೆ ಮಕ್ಕಳಿಗೆ, ಮಹಿಳೆಯರಿಗೆ ಆಟೋಟಗಳನ್ನು ಹಾಗೂ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಒಂದಂತೆ ಒಂದಂತೆ ಒಂದೊಂದು ಥೀಮ್ನನ್ನು ಮಾಡ್ತಾ ಇತ್ತು. ಈ ಬಾರಿ ಗಣಪತಿ ಕಥೆಯನ್ನು ಕುರಿತು ಮಾಡಲಾಗಿತ್ತು.
ಬಾಲಗಂಗಾಧರ್ ತಿಲಕ್ ಗೆಳೆಯರ ಬಳಗ ಅಂತ ಇದು ಬಂದ್ಬಿಟ್ಟು 21 ವರ್ಷದ್ದು. ನಾವು ಪ್ರತಿ ವರ್ಷವೂ 5 ದಿನ ಆಗಲಿ, 10 ದಿನ ಆಗಲಿ, 7 ದಿನ ಆಗಲಿ ಕೂರಿಸಿದಾಗೆಲ್ಲ ಒಂದೊಂದು ದಿನಕ್ಕೆ ಒಂದೊಂದು ಮಕ್ಕಳ ಕೈಯಲ್ಲಿ ಕಾರ್ಯಕ್ರಮಗಳನ್ನು ಮತ್ತು ರಂಗೋಲಿ ಸ್ಪರ್ಧೆಗಳನ್ನು ಈ ಥರ ಎಲ್ಲ ಕಾರ್ಯಕ್ರಮಗಳನ್ನು ನಡ್ಸ್ಕೊಂಬಂದಿರ್ತೀವಿ. ಆಮೇಲೆ ಲಾಸ್ಟಿಗೆ ಕೊನೆಗೆ ಅನ್ನ ಸಂದರ್ಪಣೆಗಳನ್ನು ಇಟ್ಟು ಅನ್ನ ಸಂದರ್ಪಣೆ ಕೊಟ್ಟಿದ್ದಾಳೆ, ನಾನು ಯಾರಿಗೂ ಬಿಡಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆ ಟೈಮಲ್ಲಿ ಶಿವಂಗೆ ಕೋಪ ಬಂದ್ಬಿಡುತ್ತೆ. ಶಿವಂಗೆ ಕೋಪ ಬಂದ್ಬಿಟ್ಟು ಗಣಪತಿ ತಲೆ ಕತ್ತರಿಸ್ತಾನೆ. ಗಣಪತಿ ತಲೆ ಕತ್ತರಿಸ್ಬಿಟ್ಟು ಆಮೇಲೆ ಪಾರ್ವತಿ ಬಂದ್ಬಿಟ್ಟು ಕೇಳ್ಕೊತಾಳೆ, ಪಾರ್ವತಿ ನನ್ನ ಮಗನೇ ಅವನು, ನೀ ಏನಕ್ಕೆ ಈ ಥರ ಮಾಡಿದ್ರಿ ಅಂತ ಕೇಳಿದಾಗ ನನಗೆ ಅದೇ ಇದು ಕಾನ್ಸೆಪ್ಟ್ ಸರ್.
ಸರ್, ನಿಮ್ಮ ಹೆಸರು?
ಸಂದೀಪ್ ಅಂತ.
ಹೇಳಿ.
ಇದು PG Tilak ಅಂತ ಯುವಕರ ಸಂಘದ ಗಣಪತಿ ವ್ಯವಸ್ಥೆ ಇದು. ಇದು ಸುಮಾರು ಆಕೆ ಗಂಡ, ಪಾರ್ವತಿಯ ಗಂಡ ನಾನು, ಅದು ನಾನು ಅವಳು ಒಳಗಡೆ ಪ್ರವೇಶ ಮಾಡೋಕ್ಕೆ ನನಗೆ ಹಕ್ಕಿದೆ, ನನಗೆ ಒಳಗಡೆ ಬಿಡು ಅಂತೀನಿ. ಆಗ ಆ ಬಾಲಕ ಏನಂತಂದರೆ, ನನ್ನ ತಾಯಿ ಆಜ್ಞೆ ಆಗಿದೆ, ನಾನು ಯಾವುದೇ ಕಾರಣಕ್ಕೂ ನನ್ನ ತಾಯಿ ಆಜ್ಞೆ ಇಲ್ದೇ ಯಾರನ್ನೂ ಒಳಗೆ ಪ್ರವೇಶ ಮಾಡೋಕ್ಕೆ ಬಿಡೋದಿಲ್ಲ ಅಂತೇಳಿ ಒಂದು ಆನೆ ಮಲಗಿರುತ್ತೆ ಉತ್ತರ ಮುಖಕ್ಕೆ. ಆ ಆನೆಯ ತಲೆನ ಕಡ್ಕೊಂಡು ಬರ್ತಾರೆ. ಆ ಆನೆ ತಲೆಯನ್ನೇ ಕಡ್ಕೊಂಡು ಬಂದ್ಬಿಟ್ಟು ಗಣಪತಿಗೆ ಸೇರಿಸಿ ಪುನರ್ಜನ್ಮ ನೀಡ್ತಾರೆ. ಅದೇ ಕಾನ್ಸೆಪ್ಟ್ ಈ ಕಾನ್ಸೆಪ್ಟಿನ ಉದ್ದೇಶ.
ಏನೇ
ಇನ್ನು ನಗರದ ರೇಣುಕಾಂಬ ಬಡಾವಣೆಯ ಶ್ರೀ ರೇಣುಕಾಂಬ ಗೆಳೆಯರ ಬಳಗದಿಂದ 18ನೇ ವರ್ಷದ ಅದ್ದೂರಿ ಗಣೇಶೋತ್ಸವವನ್ನು ನೆರವೇರಿಸಲಾಯಿತು. ಯುವಕರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣಪತಿಯನ್ನ ಪ್ರತಿಷ್ಠಾಪಿಸಿದ್ರು. ಇನ್ನು ಪ್ರತಿದಿನ ಸಂಜೆ ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಲಾಗಿತ್ತು.
ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಮನೆಗಳ ಹತ್ತಿರ ದಯವಿಟ್ಟು ಕಸ ನೀರನ್ನು ಹಾಕಿರ್ರಿ.
ಎಲ್ಲಿ ನಿಲ್ಸ್ಕೊಂತೀರಾ? ಅಲ್ಲೇ ಅಲ್ಲೇ ನಿಲ್ಸಕ್ಕೆ.
ಸರ್.
ಶ್ರೀ ರೇಣುಕಾಂಬ ಗೆಳೆಯರ ಬಳಗ 18ನೇ ವರ್ಷದ ಅದ್ದೂರಿಯಾಗಿ ಗಣೇಶೋತ್ಸವ ನಡೆಸ್ತಾ ಇದ್ದೀವಿ. ರೇಣುಕಾಂಬ ಬಡಾವಣೆ, ಕಾಶಿಪುರ ಮುಖ್ಯ ರಸ್ತೆ, ಶಿವಮೊಗ್ಗ. ನಮ್ದು ವಿಶೇಷತೆ ಏನಂದರೆ, ಈ ವರ್ಷ ನಾವು 9 ದಿವಸ, 8 ದಿವಸ ಗಣಪತಿ ಇಟ್ಟಿದ್ದೀವಿ. 7 ದಿವಸ ನಾವು ಸಾರ್ವಜನಿಕವಾಗಿ ಪ್ರತಿದಿನ ರಾತ್ರಿ ಅನ್ನ ಸಂತರ್ಪಣೆಯನ್ನು ಇಟ್ಕೊಂಡು ಅದ್ದೂರಿಯಾಗಿ ನಾವು ಗಣೇಶೋತ್ಸವ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಇದೇ ರೀತಿಯಲ್ಲಿ ಒಂದೊಂದು ವಿಶೇಷವಂತ ಕಾರ್ಯಕ್ರಮದಿಂದ ನಾವು ಪ್ರತಿ ವರ್ಷ ಗಣೇಶೋತ್ಸವವನ್ನು ನಡೆಸ್ತಾ ಇದ್ದೀವಿ.
ಸರ್, ಏನೇನು ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ದೀರಿ?
ನಾವು ಹೋದ ವರ್ಷ ಎಲ್ಲ ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತು. ಈ ವರ್ಷ ಪ್ರತಿದಿನ ರಾತ್ರಿ ಸಾರ್ವಜನಿಕವಾಗಿ ಅನ್ನ ಸಂತರ್ಪಣೆ ಇಟ್ಕೊಂಡಿದ್ದೀವಿ.
ಸರ್ ಹೇಳಿ.
ಶ್ರೀ ರೇಣುಕಾಂಬ ಗೆಳೆಯರ ಬಳಗ.
ಇದು ಶ್ರೀ ರೇಣುಕಾಂಬ ಗೆಳೆಯರ ಬಳಗದ ವತಿಯಿಂದ 18ನೇ ವರ್ಷದ ಗಣೇಶೋತ್ಸವ ಮಾಡ್ತಾ ಇದ್ದೀವಿ. ಈ ವರ್ಷ ಏನು ವಿಶೇಷತೆ ಅಂದರೆ 8 ದಿನದಲ್ಲಿ 7 ದಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೀವಿ. ಆಮೇಲೆ ಇವತ್ತು ಬೆಳಗ್ಗೆ ಗಣಹೋಮ ಇರುತ್ತೆ. ಈ ಮಧ್ಯಾಹ್ನ ಅನ್ನ ಸಂತರ್ಪಣೆ ಇಟ್ಕೊಂಡಿದ್ದೀವಿ. ನಾಳೆ 5 ಗಂಟೆಗೆ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಇದು ಕಾಶಿಪುರ ಮುಖ್ಯ ರಸ್ತೆಯಲ್ಲೇ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ.
ನೀವು
ಅನ್ನ ಸಂತರ್ಪಣೆ ಕಾರ್ಯಕ್ರಮ ಪ್ರಾರಂಭವಾಗಿದೆ. ದಯವಿಟ್ಟು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಆಗಮಿಸಬೇಕಾಗಿ ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ. ದಯವಿಟ್ಟು ದಯವಿಟ್ಟು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಾಮಿಗೆ ಕೃಪೆಗೆ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಅಮ್ಮ ಸ್ವಲ್ಪ ಮುಂದೆ ಹೋಗ್ಬೇಕು, ಮುಂದೆ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ, ಬರೋರಿಗೆ ದಾರಿ.
ಹಾಕ್ಕೊಳ್ಳಿ. ಇದು ಆತ್ಮೀಯ ಅಭಿಮಾನದ ಕರೆ ಹೋಲಿಸಿ ಅಲ್ಲಿ ಇಲ್ಲಿ ಹಾಕೋದು ಲೋಟ ಅವೆಲ್ಲ ದಯವಿಟ್ಟು ಕಸದ ಗಾಡಿಯಲ್ಲೇ ಹಾಕಿ.